ಮಳೆಯ ರಾತ್ರಿ. ಚಂದ್ರ ಮೋಡಗಳ ಹಿಂದೆ ಅಡಗಿ ಕುಳಿತಿದ್ದ. ಊರಿನ ಹೊರವಲಯದಲ್ಲಿ ಹಳೆಯ ಬಂಗಲೆ ಒಂದು. ಜನ ಅದನ್ನು ಭೂತ ಬಂಗಲೆ ಎಂದು ಕರೆಯುತ್ತಿದ್ದರು. ಯಾರೂ ಅಲ್ಲಿ ಹೋಗುವುದಿಲ್ಲವೆಂಬ ಭಯದ ಕಥೆಗಳು ಎಲ್ಲೆಡೆ ಹರಡಿದ್ದವು. ಒಂದು ದಿನ ಪತ್ರಕರ್ತ ಅರ್ಜುನ್ ಆ ಬಂಗಲೆಯ ರಹಸ್ಯ ತಿಳಿಯಲು ನಿರ್ಧರಿಸಿದ. ಆತ ಹೇಳಿದ, ಸತ್ಯವನ್ನು ಪತ್ತೆ ಹಚ್ಚುವುದು ನನ್ನ ಕೆಲಸ. ಕ್ಯಾಮೆರಾ, ಟಾರ್ಚ್ ಮತ್ತು ಧ್ವನಿರೇಖಕ ತೆಗೆದುಕೊಂಡು ಬಂಗಲೆಯ ಬಾಗಿಲು ತಟ್ಟಿದ. ಬಾಗಿಲು ನಿಧಾನವಾಗಿ ಕಿಚ್ಕಿಚ್ ಶಬ್ದ ಮಾಡಿ ತೆರೆದಿತು. ಒಳಗೆ ಅಂಧಕಾರ, ಜಾಲರಿಗಳಲ್ಲಿ ಹಳೆಯ ಗಾಳಿಯ ಶಬ್ದ. ಮನೆ ಒಳಗೆ ಕಾಲಿಟ್ಟಾಗ ಗೋಡೆಯ ಮೇಲೆ ಹಳೆಯ ಚಿತ್ರಗಳು ಕಣ್ಣು ಹಾಯಿಸಿದಂತೆ ಕಂಡವು. ಅರ್ಜುನರ ಹೃದಯ ಧಡಧಡನಾದರೂ ಆತ ಹಿಂದೆ ಸರಿಯಲಿಲ್ಲ. ಮೇಲ್ಮಹಡಿಯಲ್ಲಿ ಟಿಕ್ ಟಿಕ್ ಶಬ್ದ. ಅವನು ಮೆಟ್ಟಿಲು ಹತ್ತಿದ. ಪ್ರತಿ ಹೆಜ್ಜೆಯೂ ಅವನ ಹೃದಯದ ತಾಳಕ್ಕೆ ಹೊಡೆತ ನೀಡುತ್ತಿದ್ದಂತೆ. ಮೇಲ್ಮಹಡಿಯಲ್ಲಿ ಒಂದು ಕೋಣೆ. ಬಾಗಿಲು ಅರ್ಧ ತೆರೆದಿತ್ತು. ಒಳಗೆ ಬೆಳಕಿನ ಕಿರಣವೂ ಇಲ್ಲ. ಅವನು ಟಾರ್ಚ್ ಬೆಳಗಿಸಿದ. ಅಲ್ಲಿ ಒಡೆದ ಕನ್ನಡಿಯ ಮುಂದೆ ಒಂದು ಹಳೆಯ ಕುರ್ಚಿ. ಅದ್ರ ಮೇಲೆ ಬಿಳಿ ಉಡುಪಿನ ಹೆಂಗಸಿನ ನೆರಳು. ಅರ್ಜುನ್ ಗಾಬರಿಯಿಂದ, ಯಾರು ನೀವು ಎಂದು ಕೂಗಿದ. ಉತ್ತರ ಬಂದಿಲ್ಲ. ಆದರೆ ಶೀತಗಾಳಿ ಅವನ ಮುಖ ತಟ್ಟಿತು. ಟಾರ್ಚ್ ಬೆಳಕು ನಡುಗಿತು. ಕ್ಷಣಕಾಲ ನಿಂತಿತು. ಅಕಸ್ಮಾತ್ ಅವನ ಧ್ವನಿರೇಖಕ ಸ್ವಯಂಚಾಲಿತವಾಗಿ ಕಾರ್ಯನಿರ್ವಹಿಸತೊಡಗಿತು. ಹೋಗು, ಈ ಮನೆ ನನ್ನದು ಎಂಬ ಹೆಂಗಸಿನ ಧ್ವನಿ ಕೇಳಿಸಿತು. ಅರ್ಜುನ್ ಬೆಚ್ಚಿಬಿದ್ದ. ಟಾರ್ಚ್ ಬಿದ್ದಿತು. ಬೆಳಕು ಆರಿತು. ಸುತ್ತ ಅಂಧಕಾರ. ಪಾದದ ಶಬ್ದಗಳು ಹತ್ತಿರ ಬಂದವು. ಅವನು ಓಡಲು ಪ್ರಯತ್ನಿಸಿದಾಗ ಬಾಗಿಲು ಒಳಗಿನಿಂದ ಬೀಗ ಹಾಕಿದಂತಿತ್ತು. ಅವನು ಕಿಟಕಿಯಿಂದ ಹೊರಹೋಗಲು ಯತ್ನಿಸಿದಾಗ ಚಳಿಗಾಳಿ ಹೊಡೆದಿತು. ಕನ್ನಡಿಯಲ್ಲಿನ ನೆರಳು ಕಣ್ಣಿಗೆ ಕಾಣಿಸಿಕೊಂಡಿತು. ಆದರೆ ಈಗ ಅದು ಕೇವಲ ನೆರಳಲ್ಲ, ನಿಜವಾದ ರೂಪ. ಕಣ್ಣು ಕೆಂಪಾಗಿದ್ದವು. ಮುಖ ರಕ್ತದ ಕಲೆಗಳಿಂದ ತುಂಬಿತ್ತು. ಅರ್ಜುನ್ ಕಿರುಚಲು ಬಾಯಿ ತೆರೆದರೂ ಧ್ವನಿ ಹೊರಬರಲಿಲ್ಲ. ಮುಂದಿನ ಬೆಳಗ್ಗೆ ಪೊಲೀಸರು ಬಂಗಲೆಯ ಬಾಗಿಲು ಮುರಿದು ಒಳಗ್ಹೋದಾಗ ಅಲ್ಲಿ ಅರ್ಜುನ್ನ ಕ್ಯಾಮೆರಾ ಮತ್ತು ಧ್ವನಿರೇಖಕ ಮಾತ್ರ ಸಿಕ್ಕಿತು. ಧ್ವನಿರೇಖಕದಲ್ಲಿ ಕೊನೆಯಾಗಿ ಕೇಳಿಸಿಕೊಂಡದು, ಸತ್ಯ ಹುಡುಕಲು ಬಂದವರು ಇಲ್ಲಿ ಶಾಶ್ವತವಾಗಿ ಉಳಿಯುತ್ತಾರೆ ಎಂದು. ಆ ದಿನದಿಂದ ಆ ಬಂಗಲೆಯ ಬಳಿ ಯಾರೂ ಹೋಗುವುದಿಲ್ಲ. ರಾತ್ರಿ ಸಮಯದಲ್ಲಿ ಅಲ್ಲಿ ಬೆಳಕು ಕಾಣಿಸುತ್ತದೆ ಮತ್ತು ಹೆಂಗಸಿನ ನಗು ಕೇಳಿಸುತ್ತದೆ ಎಂದೂ ಜನ ಹೇಳುತ್ತಾರೆ. ನೀತಿ: ಕೆಲವೊಮ್ಮೆ ಸತ್ಯದ ಹುಡುಕಾಟವೂ ಜೀವದ ಪಣವಾಗಬಹುದು. ಎಲ್ಲಾ ರಹಸ್ಯಗಳು ಬಿಚ್ಚಬಾರದು.